ಸಿಂಧನೂರು ಭಗವಾನ್ ಶ್ರೀ ವಿಶ್ವಕರ್ಮ ಭಾವಚಿತ್ರದ ಶೋಭಾಯಾತ್ರೆ. ಸಿಂಧನೂರು ನಗರದ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಶ್ರೀ ಭಗವಾನ್ ವಿಶ್ವಕರ್ಮ ಪೂಜಾ ಮಹೋತ್ಸವ ಹಾಗೂ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಬೆಳಗ್ಗೆ ಶ್ರೀ ಕಾಳಿಕಾದೇವಿಗೆ ಪೂಜೆಯನ್ನ ಮಾಡಲಾಯಿತು. ಶ್ರೀ ವಿಶ್ವಕರ್ಮ ಭಾವಚಿತ್ರಕ್ಕೆ ಪೂಜೆಯ ಹೋಮ ಹವನ ಕಾರ್ಯಕ್ರಮ ನಡೆಯಿತು. ನಂತರ ತಾಲೂಕು ಅಧ್ಯಕ್ಷ ಅವರು ಮೌನೇಶ್ ತಿಡಿಗೋಳ್ ಅವರು ಸಮಾಜದ ಹಿರಿಯರು, ಮುಖಂಡರ ಸಮ್ಮುಖದಲ್ಲಿ ವಿಶ್ವಕರ್ಮ ಧ್ವಜಾರೋಹಣವನ್ನು ನೆರವೇರಿಸಿದರು. ನಂತರ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರು ವಿಶ್ವಕರ್ಮರ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಿಂಧನೂರಿನ ಪ್ರಮುಖ ವೃತ್ತಗಳ ಮೂಲಕ ಮಹಿಳೆಯರ ಕಳಸದೊಂದಿಗೆ ಶ್ರೀ ಭಗವಾನ್ ವಿಶ್ವಕರ್ಮರ ಭಾವಚಿತ್ರದ ಶೋಭಾಯಾತ್ರೆ ನಡೆಯಿತು. ನಂತರ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿತ್ತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವೆಂಕಟೇಶ ಸ್ವಾಮೀಜಿಗಳು, ಏಕದಂಡಗಿ ಮಠ ಶಾಡಲಗೇರಿ ಹಾಗೂ ನಾಗಲಿಂಗ ಆಚಾರ್ಯ ಪುರೋಹಿತರು ಬೇವಿನಾಳ, ಅಧ್ಯಕ್ಷತೆ ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷ ಮೌನೇಶ ತಿಡಿಗೋಳ, ಉದ್ಘಾಟಕರಾಗಿ ಕೆ ವಿರೂಪಾಕ್ಷಪ್ಪ, ಮಾಜಿ ಸಂಸದರು ಸಿಂಧನೂರು, ಅತಿಥಿಗಳಾಗಿ ರಾಜುಗೌಡ ಬಾದರ್ಲಿ, ಚನ್ನನಗೌಡ ಮೇಟಿ, ಕೆ ರಾಜಶೇಖರ್, ನಗರಸಭೆ ಸದಸ್ಯರು ಅಮರೇಗೌಡ ಮಲ್ಲಾಪುರ, ವನಸಿರಿ ಫೌಂಡೇಶನ್ನ ಅಧ್ಯಕ್ಷರು, ಹಿರಿಯ ಮುಖಂಡರು ಶಂಕರಪ್ಪ ಸಾಹುಕಾರ ನೀಡಿಗೌಡ್, ಸೋಮಣ್ಣ ಪತ್ತಾರ್ ಸುಕಲಪೇಟೆ, ವೀರೇಶ ದೇವರಗುಡಿ ಹಾಗೂ ರಾಯಚೂರು ಜಿಲ್ಲಾ ಮುಖಂಡರು ಸಿಂಧನೂರು, ಮಸ್ಕಿ, ಸಿರಗುಪ್ಪಿ, ಲಿಂಗಸೂರು ಹಾಗೂ ವಿಶ್ವಕರ್ಮ ಮುಖಂಡರುಗಳು ಹಾಗೂ ತಾಲೂಕು ವಿಶ್ವಕರ್ಮ ಸಮಾಜದ ಪದಾಧಿಕಾರಿಗಳು, ಶ್ರೀ ಕಾಳಿಕಾದೇವಿ ದೇವಸ್ಥಾನದ ಟ್ರಸ್ಟ್ನ ಪದಾಧಿಕಾರಿಗಳು, ವಿವಿಧ ಸಮಾಜಗಳ ಮುಖಂಡರು, ಯುವಕರು, ಮಹಿಳೆಯರು, ತಾಲೂಕಿನ ಹೋಬಳಿ ಗ್ರಾಮಗಳ ವಿಶ್ವಕರ್ಮ ಮುಖಂಡರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ.
या इमा विश्वा भुवनानि जुहतुर्षर्भूतानि शेषाದ ಪಿತನಾಃ ಸಾ ಆಶಿಷ ದ್ರವಿಣಾಮಿಚ್ಚಮಾನಾಃ ಪರಮೋಚ್ಚ ದೇವರಾವಿಷೆ ಸ್ವಾಹ. ವಿಶ್ವಕರ್ಮಣೆ ಇದನ್ನ ಮಮ ವಿಶ್ವಕರ್ಮ ಮನಸ ಯಾದ್ವಿದಾಯ ದಾತ ವಿದಾತ ಪರಮೋತ ಸಂದ್ರಕೋತಿ ಶಮಿಷ್ಟಾನಿ ಶಮಿಷ ಮದಂತಿ ಯತ್ರ ಸಪ್ತ ಋಷಿ ಪರ ಏಕಮಾಯುಃ ಸ್ವಾಹ. ವಿಶ್ವಕರ್ಮಣೆ ಇದನ್ನ.
ಕಾಲದಲ್ಲಿ ನಾವಿರುವಂಥ ಸಂದರ್ಭದಲ್ಲಿ ಇವತ್ತೇನು ಕೆಲಸ ಮಾಡ್ಬೇಕಾದ್ರೆ ದುಡ್ಡು ಬೇಕು. ಸ್ವಲ್ಪ ದುಡ್ಡಿದ್ದು ಒಂದು ಎರಡು ಮಿಷಿನ್ ತಗೊಂಡು ಬಂದರೆ ನೀವು ಎಂಥ ಕೆಲಸ ಆದರೂ ಕೂಡ ಮಾಡುವಂಥ ಅವಕಾಶಗಳಿರುವಂಥ ಸಂದರ್ಭ ಬೆಳೀರಿ ಅಂತಕ್ಕಂಥದ್ದು. ನನಗೆ ವೇಗವಾಗಿ ಯಾಕೆ ಈಗ ರಾಜಸ್ಥಾನದವ್ರು ಮಾಡುವಂತೆ, ಬಂಗಾಲಿಯವ್ರು ಮಾಡುವಂತೆ ನಮ್ಮವ್ರು ನೀವು ಯಾಕೆ ಮಾಡ್ತಾ ಇಲ್ಲ? ಯಾರೋ ಒಬ್ಬರು ಇಬ್ಬರು ಅಲ್ಲಿ ಅಂಗಡಿ ತಗೊಂಡಿರ್ತಾವೆ, ಒಬ್ಬರೇ ಇರ್ತಾರೆ. ಒಂದು ನಾನೊಬ್ಬನೇ ಇದೀನಿ ರೀ ಅಂತ, ನಾನೊಬ್ಬನೇ ಬರ್ತಾನೆ ಕೆಲಸಕ್ಕೆ, ಮತ್ತು ಇನ್ನೊಂದು ಆಳು ಹುಡುಕಿ ಕೊಡಬೇಕು. ಇದು ಏನು ಕೊರತೆ ಇದೆ ಅಂತ ನನಗೆ ಅದಾಗುತ್ತೆ ಅಷ್ಟೇ. ಎಲ್ಲೋ ಒಂದು ಕಡೆ ಏನೋ ಕೊರತೆ ಇದೆ ಅಂತ. ನೀವು ಸಾಮೂಹಿಕವಾಗಿ ಸಂಘಟನೆ ಮಾಡ್ಕೊಂಡು ಒಂದು ಸಂಘ ಮಾಡಿ, ಸಾಮೂಹಿಕವಾಗಿ ಒಂದು ತಾಲೂಕು ಮಟ್ಟದ ಸಂಘ ಇದೆ ಏನೋ ಇಲ್ಲಿಲ್ಲ, ತಾಲೂಕು ಮಟ್ಟದ ಒಂದು ಸಂಘ ಇದೆ. ಆ ಸಂಘದ ಸಂಘಟನೆಗೆ ಆ್ಯಕ್ಟಿವ್ ಮಾಡಿರಿ. ಆ ಸಂಘದ ಮೂಲಕ ಏನೇನು ಮಾಡ್ಕೊಳ್ಬೇಕು, ಸರ್ಕಾರದ ಸೌಲಭ್ಯಗಳನ್ನು ಏನು ತಗೊಳ್ಬೇಕು ನಾವು, ಆ ಸೌಲಭ್ಯಗಳನ್ನು ತಗೊಳ್ಳತಕ್ಕಂಥ ಪ್ರಯತ್ನ ನೀವು ಯಾಕೆ ಮಾಡಬಾರ್ದು? ಸರ್ಕಾರ ನಮ್ಮ ಬೆನ್ನಿಗೆ ನಿಂತ್ಕೊಂಡು ಇವತ್ತು ಏನಾದರೂ ಸೌಲಭ್ಯ ಕೊಡೋಕೆ ತಯಾರಿದೆ ಅಂತಂದಾಗ ಆ ಸೌಲಭ್ಯಗಳನ್ನ ಪಡ್ಕೊಂಡು ನಮ್ಮ ಸಮಾಜನ ಬೆಳೆಸ್ಬೇಕು, ನಾವು ಬೆಳಿಬೇಕು ಅನ್ನುವಂಥ ಭಾವನೆ ನಿಮಗೆ ಯಾಕೆ ಬರ್ತಾ ಇಲ್ಲ? ಯುವಕರು ಯಾಕೆ ಮುಂದೆ ಬರ್ತಾ ಇಲ್ಲ? ಇದೆಲ್ಲ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅದಕ್ಕೆ ಆ ಪ್ರಯತ್ನ ಮಾಡಿರಿ. ನಮ್ಮಿಂದ ಏನು ಸಪೋರ್ಟ್ ಆಗುತ್ತೆ ನಾವು ಸಪೋರ್ಟ್ ಮಾಡ್ತೇವೆ. ಇವತ್ತು ಎಲ್ಲರೂ ಯಾವುದೇ ಶಾಸಕರಿರ್ಬೋದು, ಸಂಸದರು ಇರ್ಬೋದು, ಅವರು ಕೂಡ ನೀವು ಹೋಗಿ ನಮ್ಗೆ ಇದು ಇಂಥದ್ದು ಬೇಕು ಅಂದರೆ ಯಾರೂ ಇಲ್ಲ ಅಂತ ಅನ್ನಲ್ಲ. ಸರ್ಕಾರ ನಾವ್ಯಾರು ಕೈಲಿಂದ ಕೊಡಲ್ಲ. ಸರ್ಕಾರದ ಸೌಲಭ್ಯಗಳಿದಾವಪ್ಪ, ಆ ಸೌಲಭ್ಯ.